ಫ್ರೆಂಡ್ಸ್, ಗೇರು ಬೀಜ, ಬಾದಾಮಿ ಅಥವಾ ಇನ್ಯಾವುದೇ ನಟ್ಟುಗಳನ್ನು ನಾವು ಸಾಕಷ್ಟು ಸವಿದಿದ್ದೇವೆ, ಸಾಕಷ್ಟು ವಿಧಗಳನ್ನು ನಾವು ಕಂಡಿದ್ದೇವೆ, ಬೇರೆ ಬೇರೆಯ ರುಚಿಗಳನ್ನು. ಇತ್ತೀಚೆಗಷ್ಟೇ ಮಕಡೇಮಿಯಾ ಅಂತ ಹೇಳುವಂಥದ್ದು ಹುಚ್ಚೆಪ್ಪಿಸಿ ರೈತರ ತೋಟಗಳಲ್ಲಿ ಬೆಳೀತಾ ಇದ್ದಾವೆ. ಆದರೆ ನಾನು ಅದೆಲ್ಲವನ್ನು ಮೀರಿ ಹೊಸತಗಳನ್ನು ನಾವು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ಥೈಲ್ಯಾಂಡಿನ ಒಂದು ವಿಶೇಷ ಒಂದು ನಟ್ ಅಥವಾ ಗೇರು ಬೀಜ ಅಥವಾ ಬಾದಾಮಿ ಅಂತಲೇ ಕರಿಬೋದು. ಬಹಳ ಉತ್ತಮವಾದಂತಹ ಒಂದು ನಟ್. ಯಾಕಂತಂದರೆ ನಾನು ಈ ಹಿಂದೆನೂ ಕೂಡ ಹೇಳಿದೆ ನಿಮಗೆ, ಹೊಸತನಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಮಕಡೇಮಿಯಾ ಅಂತ ಹೇಳಿದ ತಕ್ಷಣ ಊರೆಲ್ಲ ಮಕಡೇಮಿಯಾ ಹಾಕಿದ್ದಾರೆ, ಸಾಕಷ್ಟು ಬೆಳೆಗಳು ಇನ್ನು ಮುಂದಕ್ಕೆ ಬರಲಿಕ್ಕಿದೆ, ಮಾರ್ಕೆಟ್ ಬಿದ್ದು ಬೀಳಲಿಕ್ಕಿದೆ. ಆ ಸಂದರ್ಭದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು, ಹೊಸತನದತ್ತ ವಾಲ್ಕೊಳ್ಬೇಕು, ಹೊಸ ಬೀಜಗಳನ್ನು ನಾಟಿ ಮಾಡಬೇಕು, ಚಾಲೆಂಜನ್ನು ತಗೊಂಡು ಒಳ್ಳೆಯ ರೀತಿಯ ಆದಾಯಗಳನ್ನು ನಮ್ಮ ರೈತರು ಪಡಿಬೇಕು ಅಂತ ಹೇಳ್ತಾ, ಥಾಯ್ಲೆಂಡ್ನಿಂದ ಸಾಕಷ್ಟು ಹುಡುಕಾಟದಲ್ಲಿ ಸಿಕ್ಕಿರುವಂಥ ಒಂದು ಅತ್ಯಂತ ವಿರಳ, ಒಂದು ಅತ್ಯಂತ ಅಪೂರ್ವವಾದಂತಹ ಒಂದು ನಟ್. ನಾನು ಕೂಡ ಇದುವರೆಗೂ ಕೂಡ ತಿಂದಿಲ್ಲ, ನೋಡೇ ಇಲ್ಲ. ಇತ್ತೀಚೆಗಷ್ಟೇ ನಾನು ಇಂಪೋರ್ಟ್ ಮಾಡಿದ್ದೇನೆ ಬೀಜಗಳನ್ನು ನಾಟಿ ಮಾಡಲಿಕ್ಕೋಸ್ಕರ. 1000 ಬೀಜಗಳನ್ನು ನಾನು ಆಮದು ಮಾಡಿಕೊಂಡಿದ್ದೇನೆ. ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಏನಿದು ನಟ್, ಯಾವುದು ಇದು ವಿಚಿತ್ರವಾದಂಥ, ವಿಶಿಷ್ಟವಾದಂಥ, ರುಚಿಕರವಾದಂಥ ನಟ್, ನೋಡೋಣಂತೆ ಬನ್ನಿ. ಇಲ್ಲಿ ನಾವು ತೋರಿಸ್ಲಿಕ್ಕೆ ಹೋಗ್ತಾ ಇರುವಂಥದ್ದು ಒಂದು ಬಹಳ ರುಚಿಕರವಾದಂಥ, ಒಳ್ಳೆ ಪರಿಮಳ ಬರುವಂಥ ಒಂದು ಗೇರು ಬೀಜಕ್ಕೆ ಸತ್ಸಮಾನವಾದಂತಹ ಒಂದು ನಟ್ಟಿದು. ಹೆಸರು ಪ್ರಾ ನಟ್ ಅಂತೇಳಿ ಕರೀತಾರೆ. ಪ್ರಾ ನಟ್ ಅಂತೇಳಿ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಇದು ಇದರ ಬೊಟಾನಿಕಲ್ ಹೆಸರು ಬಂದ್ಬಿಟ್ಟು ಪೈಸಿಯೋಲಸ್ ವೋಲ್ಗಲಿಸ್ ಅಂತೇಳಿ. ಸ್ವಲ್ಪ ಉಚ್ಚಾರ ಕಷ್ಟ, ಹಾಗಾಗಿ ಬಾಯ್ಪಾಠ ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂತೇಳಿ ಬರ್ಕೊಂಡು ಬಂದಿದ್ದೇನೆ, ಕ್ಷಮಿಸಿಬಿಡಿ. ಇದರ ವಿಶೇಷತೆ ಏನಂತಂದರೆ ಪ್ರಾ ನಟ್, ಪ್ರಾ ಅಂದರೆ ಏನು, PRA, ಇದು ಆ್ಯಕ್ಚುಲಿ ಇದರ ಕಂಪ್ಲೀಟ್ ಹೆಸರಲ್ಲ, ಇದು ಪ್ರಾ ನಟ್ ಅಂತೇಳಿ ಕರೀತಾರೆ ಅದನ್ನು. ಎಂತಂದರೆ ಪೆಸ್ಟ್ ರಿಸ್ಕ್ ಅನಾಲಿಸಿಸ್ ಅಂತೇಳಿ ಕರೀತಾರೆ. ರೋಗ ನಿರೋಧಕ ಶಕ್ತಿ, ಪೆಸ್ಟ್ಗಳನ್ನು ಅದನ್ನು ರಿಸ್ಕನ್ನು ಹೊಡೆದೋಡಿಸುವಂತಹ ಒಂದು ವಿಶೇಷವಾದಂಥ ಆರೋಗ್ಯಕ್ಕೆ ಪೂರಕವಾದಂತಹ ಒಂದು ಥೈಲ್ಯಾಂಡಿನ ವಿರಳಾತಿ ವಿರಳ ನಟ್ಟುಗಳೇ, ಅಂದರೆ ಬೀಜಗಳಲ್ಲಿ ಗೇರು ಬೀಜದಂತಹ ಒಂದು ಅತ್ಯಂತ ಉಪಯುಕ್ತವಾದಂತಹ ಒಂದು ಆರೋಗ್ಯ ಭರಿತವಾದಂತಹ ಒಂದು ನಟ್ ಈ ಪ್ರಾ ನಟ್. ಈ ಪ್ರಾ ನಟ್ಟಿನ ವಿಶೇಷತೆ ನಾನು ಇಲ್ಲಿ ತೋರಿಸ್ತೇನೆ ನೋಡಿ. ಇದು ಬೀಜಕ್ಕಾಗಿ ಬಂದಿರುವಂಥ ನಟ್. ಇದನ್ನು ಹಸಿಯನ್ನು ತಿಂದರೆ ನಮಗೆ ಮಾಮೂಲು ಗೀರೆ ಬೀಜ ಅಥವಾ ದಾಳಿಂಬೆ ತಿಂದ ಹಾಗೆ ಆಗುವಂಥದ್ದು. ಇದು ನಾನು ನಿಮಗೋಸ್ಕರ ಒಂದು ಎರಡು ಮೂರು ಬೀಜಗಳನ್ನು, ಇಲ್ಲಿ ಮೂರು ಬೀಜಗಳನ್ನು ಓವನ್ನಲ್ಲಿಟ್ಟು ಫ್ರೈ ಮಾಡ್ಕೊಂಡು ಬಂದಿದ್ದೀನಿ. ಯಾರಿಗೂ ಹೇಳಬೇಡಿ, ಯಾಕಂದರೆ ದುಬಾರಿ ಅದು. ಹಾಗಾಗಿ ಹೆಚ್ಚು ಬೀಜಗಳನ್ನು ಹುರಿದು ತೋರಿಸೋದಿಲ್ಲ, ಬರೀ ಮೂರು ಬೀಜಗಳನ್ನು ಬೀಜಕ್ಕಾಗಿ ತಂದಿದ್ದರಲ್ಲಿ ನಾವು ಟೇಸ್ಟ್ ನೋಡ್ಕೋಬೇಕು, ನಿಮ್ಗೆ ಹೇಳಬೇಕು ಹೇಗಿದೆ ಅಂತ ಹೇಳುವಂಥದ್ದನ್ನು ಅದೇ ರೀತಿಯಲ್ಲಿ ಇದ್ದದ್ದನ್ನು ಇದ್ದ ಹಾಗೆ ನಾವು ಹೇಳುವಂಥದ್ದು ನಮ್ಮ ಉದ್ದೇಶ. ಇನ್ನೊಂದು, ಇತ್ತೀಚಿನ ಹಿಂದಿನ ಒಂದು ಎಪಿಸೋಡ್ನಲ್ಲಿ ಒಬ್ಬರು ಕೇಳಿದ್ದಾರೆ, ನಾವು ಮೂಲಗಳನ್ನು ಸೋರ್ಸ್ ಕೊಟ್ಟಂಥ ವ್ಯಕ್ತಿ ಹೆಸರನ್ನು ಹೇಳೋದಿಲ್ಲ ಅಂತೇಳಿ. ಸಾಕಷ್ಟು ಫೋನ್ ಕಾಲ್ಗಳು ಬರ್ತವೆ. ಯಾಕಂದರೆ ನಾವು ಈ ಹಿಂದಿನ ಎಪಿಸೋಡ್ ಮಾಡಿದ್ದು ಇದರದ್ದು ಮಾವಿನ ಹಣ್ಣು ಹೈಬ್ರಿಡ್ ಗಿಡಗದ್ದು ಅದರದ್ದು ಒಬ್ಬರು ಬರೆದು ಹಾಕಿದ್ರು, ಅವ್ರ ಹೆಸರು ಹೇಳಿಲ್ಲ, ಇದು ಮಾಡಿದ್ರಲ್ಲ. ಯಾಕಂದರೆ ಅವರೊಬ್ಬರು ಏಜ್ಡ್ ಪರ್ಸನ್ನು, ಅವರು ಮನೆಯಲ್ಲಿ ಅವರೊಬ್ಬರೇ ಇರುವಂಥದ್ದು. ಅವರ ಮನೆ ನಾನು ಹೆಸರು ಹೇಳಿ ಅವ್ರ ಫೋನ್ ನಂಬರ್ ಕೊಟ್ಟರೆ ಏನಾಗತ್ತಂದರೆ ಸಾಕಷ್ಟು ದನ ಮರಗಳಿಗೆ ದಾಳಿ ಮಾಡಿ ಮರವನ್ನೇ ಕತ್ತರಿಸಿಬಿಡ್ತಾರೆ. ಯಾಕಂದರೆ ನಮ್ಮ ರೈತರ ಅಥವಾ ನಮ್ಮ ಸಸ್ಯ ಬೇಟೆಗಾರರ ಒಂದು ಆಸಕ್ತಿ ಅದು, ನಾನು ಅದಕ್ಕೆ ಹೇಳೋಕ್ಕಾಗೋದಿಲ್ಲ ಅವರು ತಪ್ಪು ಮಾಡಿದ್ದಾರೆ ಅಂತೇಳಿ. ಬಟ್ ಅಲ್ಲಿ ನಡೆಯುವಂಥ ತಪ್ಪಾಗ್ತದೆ. ಅದಕ್ಕೋಸ್ಕರ ನಾವು ಸೋರ್ಸ್ಗಳನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ಬರೀ ವೆರೈಟಿಗಳ ಹೆಸರು ಮತ್ತು ಅದು ಹೇಗಿರ್ತದೆ ಅಂತ ಹೇಳುವಂಥದ್ದನ್ನು ಮಾತ್ರ ನಾವು ತಿಳಿಸ್ಕೊಳ್ಳಿಕ್ಕೆ ಹೋಗ್ತೇವೆ. ಇದು ಥೈಲ್ಯಾಂಡ್ನಿಂದ ಇಂಪೋರ್ಟ್ ಮಾಡಿಕೊಂಡು ಬಂದಿರುವಂಥ 1000 ಬೀಜಗಳು. ಇದನ್ನು ಫ್ರೈ ಮಾಡಿರ್ತೇವೆ ನೋಡಿ. ಈ ಬೀಜಗಳನ್ನು ಓವನ್ನಲ್ಲಿ ಹಾಕಿದ ತಕ್ಷಣ ಇದೆಯಲ್ಲ, ಇದು ಸರಿ ಹುರಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಒಡೆದು ಬಿಡತ್ತೆ. ಈಗ ಟಪ್ ಅಂತೇಳಿ ರಟ್ಟಿ ಬಿಡ್ತದೆ, ಒಳಗಡೆ ಬೀಜವನ್ನು ಸುಲಿಯುವ ಕೆಲಸನೇ ಇಲ್ಲ, ಅದು ಅದರಷ್ಟಕ್ಕೆ ಓಪನ್ ಆಗಿ ಬಿಡುವಂಥದ್ದು. ಇಲ್ಲಿ ನೋಡಿ, ಜಸ್ಟ್ ಒಂದಲ್ಲಿ ಡ್ಯಾಮೇಜ್ ಆಗಿದ್ದದನ್ನು ಫ್ರೈ ಮಾಡಿದ್ದೀನಿ, ಒಂದಿದು ಎರಡು ಬೀಜಗಳನ್ನು ಫ್ರೈ ಮಾಡಿದ್ದೀನಿ. ನಿಮ್ಗೆ ಬೇಕಿದ್ರೆ ನಾನು ಓಪನ್ ಮಾಡಿ ತೋರಿಸ್ತೀನಿ. ಭಾಳ ಸುಲಭ ಬಿಡಿಸ್ಕೊಳ್ಳಿಕ್ಕೆ ನೋಡಿ, ಗೇರು ಬೀಜದಕ್ಕಿಂತಲೂ ಭಾಳ ಸುಲಭ, ಸೊನ್ನೆ ಇಲ್ಲ ಅಥವಾ ಬಾದಾಮಿ ಥರನೂ ಕಷ್ಟ ಇಲ್ಲ. ಫ್ರೈ ಮಾಡ್ಕೊಂಡು ಬಂದಿರುವಂಥದ್ದು ಇದು. ಇಲ್ಲಿ ನೋಡಿ, ಬೀಜವನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಪಕ್ಕಾ ನಮಗೆ ಗೇರು ಬೀಜ ಅಥವಾ ಬಾದಾಮಿ ಇದ್ದ ಹಾಗೇನೆ ಇರುವಂಥದ್ದು. ಬಹಳ ರುಚಿಕರವಾದಂಥದ್ದು ಅಂತ ಹೇಳಿ ಅವರೇ ಹೇಳಿದ ಕಾರಣ ನಾನು ತಗೊಂಡು ಬಂದಿದ್ದೀನಿ. ನಿಜವಾಗಿಯೂ ಬಹಳ ಸುಂದರವಾಗಿರುವಂಥ ನಟ್ಟೆದು. ಆ ಕಡೆ ಗೇರು ಬೀಜನೂ ಅಲ್ಲ, ಈ ಕಡೆ ಬಾದಾಮಿನೂ ಅಲ್ಲ, ಆ ಕಡೆ ಪಿಸ್ತಾನೂ ಅಲ್ಲ, ಈ ಮೂರರ ಒಂದು ತ್ರಿವಳಿ ಕೂಟ ಇದು ಪ್ರಾ ನಟ್. ಖಂಡಿತವಾಗಿ ಎಲ್ಲರೂ ಕೂಡ ಇಷ್ಟಪಡುವಂಥ ಒಂದು ನಟೆ ಇದು. ಒಂಥರ ಮೆಲುಕು ಹಾಕಿಕೊಳ್ಳುವಂಥ ಒಂದು ರೀತಿಯಲ್ಲಿ ಹೇಳೋದಿದ್ರೆ, ನಾವು ಚಿಕ್ಕದಿರುವಾಗ ಈ ಗೇರು ಬೀಜದ ಮರಗಳ ಕೆಳಗಡೆ ಮಳೆಗಾಲದಲ್ಲಿ ಕೊನೆಯ ಬೀಜಗಳು ಬಿದ್ದುಬಿಟ್ಟು ಮೊಳಕೆ ಬಂದಿರ್ತದಲ್ಲ, ಆ ಮೊಳಕೆಯ ದಳಗಳನ್ನು, ಎಳೆಯ ಬಿಳಿ ದಳಗಳನ್ನು ನಾವು ತೆಗೆದುಬಿಟ್ಟು ಗೇರು ಬೀಜದ ಬೊಂಡು ಅಂತ ಹೇಳಿ ಕರಿತಿದ್ವು. ನಮ್ಮ ಕರ್ನಾಟಕ ಕರಾವಳಿಯಲ್ಲಿ ಅದನ್ನು ಮೊಳಕೆ ಬಂದಿದ್ದು ಮುಂಗೆ ಅಂತ ಹೇಳಿ ಕರಿತಾರೆ. ತುಳುವಿನಲ್ಲಿ ಮುಂಗೆ ಅಂದರೆ ಮೊಳಕೆ ಅಂತೇಳಿ. ಅದು ಈ ಮೊಳಕೆ ಅಂತ ಹೇಳುವಂಥ ಅದರ ಎಳೆ ಹಸಿರಾದ್ರಾಗ ಮತ್ತು ಅದರ ಟೇಸ್ಟ್ ಚೇಂಜ್ ಆಗ್ತದೆ. ಆ ಬಿಳಿಯಲ್ಲಿರುವಂತಹ ಟೇಸ್ಟ್ ಇದೆಯಲ್ಲ, ಅದೇ ಪಕ್ಕ ಟೇಸ್ಟನ್ನು ಹೊಂದ್ಕೊಂಡಿದೆ. ಖಂಡಿತವಾಗಿಯೂ ಕೂಡ ಇದೊಂದು ಕಮರ್ಷಿಯಲ್ ನಟ್ಟಾಗಿ ಇದನ್ನು ಬೆಳೆಸ್ಕೊಳ್ಬೋದು ಸುಲಭವಾಗಿ. ಇದನ್ನು ಕಾಡಿನಲ್ಲಿ ಬೆಳೆಸ್ಕೊಳ್ಬೋದು ಅಥವಾ ನಾಡಿನಲ್ಲಿ ಬೆಳೆಸ್ಕೊಳ್ಬೋದು. ಅವರು ಹೇಳುವಾಗೆ, ನನ್ನ ತಾಯಿ ಫ್ರೆಂಡ್ ಹೇಳುವ ಹಾಗೆ ಇದು ಭಾಳ ಸುಲಭವಾಗಿ ಬೆಳೆಸ್ಕೊಂಡು ಅಲ್ಲಿ ಅವರು ಬಹುಶಃ ಅವರು ಕಮರ್ಷಿಯಲ್ ಆಗಿ ಮಾಡೋದೆಲ್ಲ ನಮ್ಮಲ್ಲಿ ಇವಾಗ ರಾಮಪತ್ರೆ ಇರ್ಬೋದು, ಗೇರುಬೀಜ ಇರ್ಬೋದು, ಆ ಥರ ಬೆಟ್ಟ ಗುಡ್ಡಗಳಲ್ಲಿ ಬಿಟ್ಟು ಅದನ್ನು ಆಯ್ದುಕೊಂಡು ತರುವಂಥದ್ದು. ಮಹುವಾ ಫ್ಲವರ್ ಇದೆಯಲ್ಲ ನಮ್ಮ ನಾರ್ತ್ ಇಂಡಿಯಾದಲ್ಲಿ ಪೂರ್ವ ಭಾಗಗಳಲ್ಲಿರುವಂಥ ಮಧುಕ ಇಂಡಿಕಾ, ಮಧುಕ ಲಾಂಗಿಫೋಲಿಯಾ, ಇದರ ಫ್ಲವರ್ಗಳನ್ನು ಆಯ್ಕೆ ಮಾಡಿಕೊಂಡು ಬರುವ ಹಾಗೇನೆ, ಅಥವಾ ರಾಮಪತ್ರೆ, ಕಣಜೆ, ಕಾಡು ಜಾಯಿಕಾಯಿ ಇದರ ಹಾಗೇನೆ ಇದನ್ನು ಕೂಡ ಒಂದು ಒಳ್ಳೆಯ ಉತ್ಪನ್ನ, ಒಳ್ಳೆಯ ಮಾರ್ಕೆಟನ್ನು ಮಾಡಿಕೊಳ್ಬೋದು ಅನ್ನೋಂಥ ಒಂದು ಚೇಂಜನ್ನು ಪಡ್ಕೊಳ್ಳೋದು. ಇನ್ನೊಂದೇನೆಂದರೆ ಇದು ಹೊರಗಡೆಯಿಂದ ಜಾಯಿಕಾಯಿ ಹಾಗೆ ಹೊರಗಡೆಯ ಸಿಪ್ಪೆ ಇರ್ತದೆ. ಕಾಯಿ ಬೆಳೆದ ತಕ್ಷಣ ಅದು ಒಡೆದು ಬಿಡ್ತದೆ, ಬೀಜಗಳು ಕೆಳಗಡೆ ಬೀಳ್ತವೆ. ಆ ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ತರುವಂಥದ್ದು. ಬೇರೆ ಸಿಪ್ಪೆ ಬಿಡಿಸ್ಲಿಕ್ಕೆ ಏನು ಕೆಲಸ ಇಲ್ಲ.
ಒಂದು ಒಳ್ಳೆಯ ಉದ್ದಿಮೆಯಾಗಿ, ಒಳ್ಳೆಯ ವ್ಯಾವಹಾರಿಕ ಬೆಳೆಯಾಗಿ ಇದನ್ನು ನಾವು ಖಂಡಿತವಾಗಿ ಬೆಳಿಬೋದು. ನೀವು ಕೂಡ ಗಿಡಗಳನ್ನು ನಾಟಿ ಮಾಡೋದಕ್ಕೆ ಇದು ಮಾತ್ರ ಅಂತಲ್ಲ, ಯಾವುದೇ ಗಿಡಗಳನ್ನು ನಿಮ್ಮ ಆಹಾರ, ನಿಮ್ಮ ಆರೋಗ್ಯಕ್ಕಾಗಿ ನಿಮ್ಮ ಸ್ವಂತ ಗಿಡಗಳನ್ನು ನಾಟಿ ಮಾಡಿ. ಒಳ್ಳೆಯ ಗಿಡಗಳನ್ನು ಯಾರು ಕೊಡ್ತಾರೆ ಅಂತ, ಯಾರು ಮದರ್ ಪ್ಲಾಂಟ್ ಇಟ್ಕೊಂಡು, ಯಾರು ಅವರ ಬಗ್ಗೆ ಅಧ್ಯಯನ ಮಾಡ್ಕೊಂಡಿದ್ದಾರೆ ಅವರಲ್ಲಿ ತಿಳಿದುಕೊಂಡು ಒಳ್ಳೆಯ ಗಿಡಗಳನ್ನು ನಾಟಿ ಮಾಡಿ ನಿಮ್ಮ ಮನೆಯ ಮಂದಿಯ ಎಲ್ಲರ ಆರೋಗ್ಯವನ್ನು ಉಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಸುಮ್ಮನೆ ಹೋಗೋದಿಲ್ಲ, ನಾಳೆಗೆ ಮುಂದಿನ ವಾರಕ್ಕೇನು ಮತ್ತೆ ಹೊಸ ನಟ್ಗಳೊಂದಿಗೆ, ಹೊಸ ಹಣ್ಣುಗಳೊಂದಿಗೆ ನೀವು ಕಂಡಿರದಂಥ ಅದ್ಭುತ ಲೋಕದತ್ತ ನಾವು ನಿಮ್ಮನ್ನು ಕರ್ಕೊಂಡೋಗ್ಲಿಕ್ಕಿದ್ದೇವೆ. ಖಂಡಿತವಾಗಿಯೂ ಕೂಡ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕನ್ನು ಕೊಡಿ, ನಮ್ಮನ್ನು ಪ್ರೋತ್ಸಾಹ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ವಾರ ಭೇಟಿ ಆಗೋಣ. ನಮಸ್ಕಾರ.
ಅದು ಇದು ಬೇಗ ರೋಗ ಆಗುತ್ತದೆ. ಬಾರದೆಲ್ಲ ತೊಂದರೆ ಇಲ್ಲ. ನಾವು ಹಾಕ್ತೇವೆ ಮೇಡಮ್. ಬಾರೆಲ್ಲ ಕೆಲ ಬಂದವೆಲ್ಲ ಅದವರೆಲ್ಲ ಕಳಿಸಿ ನಿಮ್ಮ ಕೆಲಸ ಮಾಡ್ತಾರೆ ಅಂತ ಹೇಳಿದೆ. ಅದು ಇದು ಬರೀ ಮತ್ತೆ ಬೇಗ ಗುಣ ಆಗ್ತದೆ. ಬೇರೆ ಬೇರೆ ಹಿಂಗೆ ಈಗ ಹೋಗೋದಿಲ್ಲ. ಈಗ ತೋಟಕ್ಕೆಲ್ಲ ಹೋಗೋದು ಕಡಿಮೆ ಈಗ. ರೋಗ ಕೊಳೆರ ಬೆಲ್ಲಿ. ಹಾಂ, ನಾಳಂಗೆ ಸಾಲ ತಪ್ಪಾತ ಆಚೆಗೆ ಒಂದು ದಿನ ಕಾಲ. ತಿಂಡಿ ಮಾಡಿಕೊಂಡು.